Hi hello my dears my dears ನೀವು ಆನೆ ಮತ್ತು ಮೊಲದ ಒಂದು ಕಥೆಯನ್ನು ಕೇಳಿರಬಹುದು. ಸಾಮಾನ್ಯ ಪಂಚತಂತ್ರ ಕಥೆಗಳಲ್ಲಿ ಈ ಕತೆ ನಾವು ನೋಡಿರ್ ಓದಿರ್ತೀವಿ ಅಥವಾ ಚಿಕ್ಕ ಚಿಕ್ಕ ಮಕ್ಕಳಿರುವಾಗ ಆ ಕಥೆಯನ್ನು ನಾವು ಕೇಳಿರ್ತೀವಿ ಸಹಜವಾಗಿ. ಹಾಗೆಯೇ ಅದು ಏನಪ್ಪ ಅಂದರೆ ಆ ಕತೆ ಅಂದರೆ ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಡ್ತೀನಿ. ಆಮೆ ನಿಧಾನಕ್ಕೆ ಹೋದ ನಾನು ಪ್ರಯತ್ನ ಪಟ್ಟು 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 ನನ್ನ ಗುರಿಯನ್ನು ಸೇರಬೇಕು ಅಂತ ಹೇಳಿಬಿಟ್ಟು ನಿಧಾನಕ್ಕೆ ಹೋದ್ರೂ ತನ್ನ ಗುರಿಯನ್ನು ಮುಟ್ಬಿಡುತ್ತೆ ಆಮೆ. ಆದರೆ ಮೊಲ ಏನು ಮಾಡುತ್ತೆ ಅಂದರೆ, ಅಯ್ಯೋ ಆ ಆಮೆ ಕೈಲಿ ಏನೂ ಆಗಲ್ಲ, ಅದು ನಿಧಾನಕ್ಕೆ ಬರುತ್ತೆ, ನಾನು ಅದಕ್ಕಿಂತ ಫಾಸ್ಟಾಗಿ ಓಡಬಲ್ಲೆ, ನಾನು ಫಾಸ್ಟಾಗಿ ಹೋಗ್ಬಿಡ್ತೀನಿ, ನನ್ನ ಗುರಿಯನ್ನು ಬೇಗ ಮುಟ್ಬಿಡ್ತೀನಿ ಅಂತ ಅದು ಅಂದ್ಕೊಳ್ಳುತ್ತೆ. ಆದರೆ ಅದು ನೆಗ್ಲೆಕ್ಟ್ ಮಾಡುತ್ತೆ. ಏನು ಆಮೆಯನ್ನು ಮೊಲ ನೆಗ್ಲೆಕ್ಟ್ ಮಾಡುತ್ತೆ. ಏನಂತಂದರೆ ಅದ್ರ ಕೈಲಿ ಏನಾಗುತ್ತೆ, ಅದಕ್ಕಾಗಲ್ಲ, ಅದರಿಂದ ಸಾಧ್ಯ ಆಗೋಲ್ಲ, ಅಷ್ಟು ನನ್ನಷ್ಟು ಫಾಸ್ಟಾಗಿ ಓಡಲಿಕ್ಕೆ ಆಮೆಗೆ ಆಗಲ್ಲ ಅಂತ. ಆದರೆ ಆಮೆ ಏನು ಮಾಡುತ್ತೆ, ನಿಧಾನಕ್ಕೆ ಹಂತ ಹಂತವಾಗಿ ಹೋಗಿ ತನ್ನ ಗುರಿಯನ್ನು ತಲುಪಿಬಿಡುತ್ತೆ. ಮೊಲ ಆನೆಯ ಒಂದು ನಿರಂತರತೆನೆ ನಿರಂತರತೆಯನ್ನು ನೆಗ್ಲೆಕ್ಟ್ ಮಾಡಿ ಹಿಂದೆ ಉಳ್ಕೊಂಡ್ಬಿಡುತ್ತೆ. ಆಮೆ ತನ್ನ ಗುರಿ ಮುಟ್ಟುತ್ತೆ, ಮೊಲ ಉಳ್ದಲ್ಲೇ ಉಳಿದು ಬಿಡುತ್ತೆ. ಉದ್ಯೋಗ ಹೋಯಿತು, ವ್ಯಾಪಾರದಲ್ಲಿ ನಷ್ಟ ಆಯಿತು, ಪ್ರೀತಿ ಮಾಡಿದವ್ರು ಬಿಟ್ಟೋದ್ರು, ಸ್ನೇಹಿತರು ಮೋಸ ಮಾಡಿದ್ರು ಅಂತ ಕುಂತಲ್ಲೇ ಕೂತ್ಬಿಟ್ರೆ, ನಿಂತಲ್ಲೇ ನಿಲ್ಬಿಟ್ರೆ, ಮುಂದೆ ಸಾಗದೆ ಹಿಂದೆ ಉಳಿದ್ಬಿಟ್ರೆ ಖಂಡಿತ ಏನನ್ನೂ ಸಾಧಿಸೋಕ್ಕಾಗಲ್ಲ. ಯಾಕಂದರೆ ಈ ಸೃಷ್ಟಿಯ ಚಲನೆಯಲ್ಲಿರುವಂಥ ಯಾವ ಅಣುವು ಕೂಡ ಒಂದೇ ಕಡೆ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಹಾಗಿದ್ಮೇಲೆ ನಾವು ಕೂಡ ನಿಂತ ನೀರಾಗದೆ ಹರಿಯೋ ನದಿ ಥರ ಮುಂದೆ ಸಾಗಬೇಕು. ಅದು ಅದೇ ಬದುಕು, ಅದೇ ಬೆಳಕು ಅಲ್ವಾ? ಹರಿಯೋ ನದಿ, ಬೀಸೋ ಗಾಳಿ, ಪ್ರತಿದಿನ ಉದಯಿಸುವಂಥ ಸೂರ್ಯ, ಇದೆಲ್ಲ ಒಂದೇ ಕಡೆ ನಿಲ್ಲುತ್ತಾ? ಇಲ್ಲ ಅಲ್ವಾ? ಬೀಸೋ ಗಾಳಿ ಬೀಸ್ತಾ ಇರುತ್ತೆ, ಹರಿಯೋ ನದಿ ಹರ್ಕೊಂಡು ಹೋಗ್ತಾ ಇರುತ್ತೆ. ಪ್ರತಿದಿನ ಕತ್ತಲೆ ಆದ ನಂತರ ಮತ್ತೆ ಉದಯಿಸಿ ಬರ್ತಾನೆ ಸೂರ್ಯ ಅಲ್ವಾ? ಹಾಗೆಯೇ ನೀವು ನೀವು ಮನಸ್ಸು ಮಾಡಿದ್ರೆ, ನೀವು ಅಂದ್ಕೊಂಡ್ರೆ, ನಿಮ್ಮ ಹಣೆ ಬರಹನೇ ಇಷ್ಟು ಅಂತ ಅಂದ್ಕೊಳ್ಳೋರು ಕೂಡ ನಿಮ್ಮ ಮುಂದೆ ತಲೆ ತಗ್ಸೋ ಥರ ಮಾಡುವಂಥ ಶಕ್ತಿ ನಿಮ್ಮಲ್ಲಿದೆ. ನಿಮ್ಮನ್ನು ನೋಡಿ ಆಡ್ಕೊಳ್ಳೋರು ಕೂಡ ಅಯ್ಯೋ ಇವ್ರು ಇಷ್ಟು ಮಟ್ಟಕ್ಕೆ ಬೆಳೆದ್ರಾ ಅಂತ ಆಶ್ಚರ್ಯ ಪಡೋ ಥರ ಮಾಡೋ ಶಕ್ತಿ ನಿಮ್ಮಲ್ಲಿದೆ. ಒಂದು ಒಂದು ಹೆಜ್ಜೆನೇ ಮುಂದೆ ಹಾಕಿ ಹಾಕೋಕ್ಕೆ ಶುರು ಮಾಡಿ, ಕೆಲಸ ಮಾಡೋದಕ್ಕೆ ಶುರು ಮಾಡಿ. ನಿಮಗೆ ಬಂದಿರುವ ಕಷ್ಟಗಳನ್ನು ಕಷ್ಟಗಳಿಗೆ ಹೆದರಿ ಕೂತ್ಬಿಟ್ರೆ ನೀವೆಲ್ಲಿರ್ತೀರೋ ಅಲ್ಲೇ ಇರ್ತೀರ. ಹಾಗಾಗಿ ನಿಮ್ಮಲ್ಲಿರುವಂಥ ಆಲಸ್ಯವನ್ನು ಕಿತ್ತೆಸಿರಿ, ನೀವು ಹೊಸ ಚರಿತ್ರೆನೇ ಬರೀಬಹುದು, ಹೊಸ ಇತಿಹಾಸನೇ ಸೃಷ್ಟಿ ಮಾಡ್ಬೋದು. ನೀವು ಕೇಳ್ತಾ ಇರೋ ನಮ್ಮ ಈ ಧ್ವನಿ, ಈ ಪದಗಳು, ನೀವು ಪದಗಳಷ್ಟೇ ಅಂದ್ಕೊಂಡ್ರೆ ಅಥವಾ ಅದಕ್ಕೆ ಶಕ್ತಿ ಖಂಡಿತ ಇಲ್ಲ ಆ ಪದಗಳಿಗೆ. ಆದರೆ ಅದನ್ನು ಅಸ್ತ್ರಗಳು ಅಂತ ನೀವು ಕಾರ್ಯರೂಪಕ್ಕೆ ತಂದರೆ, ದಿನ ದಿನವೂ ಸ್ವಲ್ಪ ಸ್ವಲ್ಪ ನಮ್ಮನ್ನು ನಾವು ರೂಪಿಸ್ಕೊಳ್ತಾ ಹೋದರೆ, ಪ್ರಯತ್ನ ಪಟ್ಟರೆ, ಆಲಸ್ಯವನ್ನು, ಜಡತ್ವವನ್ನು ಹಿಂದೆ ಮಾಡಿ ಹಿಂದೆ ಮಾಡ್ತೀನಿ, ಮಾಡುವಂಥ ಕೆಲಸವನ್ನು ನಾನು ನಾಳೆ ಮಾಡ್ತೀನಿ ಅಂತ ಮುಂದೂಡೋದನ್ನು ಅಥವಾ ನಿರಾಶೆಯನ್ನು, ಹತಾಶೆಯನ್ನು ಕಳಚಿ ಬಿಸಾಡಿ ಪ್ರತಿದಿನ ಮಾಡೋ ಕೆಲಸಗಳನ್ನು ನಾವು ಆಗೋಲ್ಲ ಅಂತ ಕೂತಿದ್ರೆ, ಚಿಕ್ಕ ಪುಟ್ಟ ಕೆಲಸಗಳಾಗಲಿ ಅಬ್ಸರ್ವ್ ಮಾಡಿ ಮಾಡದೆ ಕೂತಿದ್ರೆ ಆ ಕೆಲಸ ಅಲ್ಲೇ ಇರುತ್ತೆ, ನಾವು ಅಲ್ಲೇ ಇರ್ತೀವಿ. ಅದೇ ಆ ಚಿಕ್ಕ ಪುಟ್ಟ ಕೆಲಸಗಳನ್ನೇ ಆಗಲಿ ಮಾಡಿ ಮುಗಿಸ್ಬಿಟ್ರೆ ಆ ಕೆಲಸಗಳು ಮುಗಿದೋಗುತ್ತೆ. ಹಾಗೆಯೇ ದೊಡ್ಡ ಗುರಿಯೊಂದು ಕೂಡ ನಮ್ಮ ನಿರ್ಧಾರಗಳಿಂದ, ನಮ್ಮ ಕಾ ನಮ್ಮ ಕಾರ್ಯೋನ್ಮುಖರಾಗುವುದರಿಂದ ದೊಡ್ಡ ಗುರಿಗಳು ಸಾಧ್ಯವಾಗುತ್ತೆ. ನಮ್ಮೊಳಗಿರುವಂಥ ನಮ್ಮದೇ ಹೊಸ ರೂಪ ಪ್ರತ್ಯಕ್ಷವಾಗುತ್ತೆ ಅಲ್ವಾ? ನಿಮ್ಮನ್ನು ನೀವು ನಂಬಿದಾಗ, ನಿಮ್ಮ ಶಕ್ತಿಯನ್ನು ನೀವು ಅರ್ಥ ಮಾಡಿಕೊಂಡಾಗ. ಆದರೆ ಓಡು, ಇಲ್ಲಾಂದರೆ ನಡಿ, ಆದರೆ ಅದೂ ಆಗಿಲ್ಲ ಅಂದರೆ ತೆವಳು, ಕುಂತಲ್ಲೇ ಮಾತ್ರ ಕೂರಬೇಡ, ನಿಂತಲ್ಲೇ ಮಾತ್ರ ನಿಲ್ಲಬೇಡ, ನಿನ್ನ ಸಮಯವನ್ನು ವ್ಯರ್ಥ ಮಾಡಬೇಡ. ಹಾಗಾಗಿ ಮೈ ಡಿಯರ್ಸ್, ನಾನು ಹೇಳೋದಿಷ್ಟೇ, ನಿಮ್ಮ ಕೈಯಲ್ಲಿ ಆಗಲ್ಲ ಅಂತ ನೀವು ಬಲವಾಗಿ ನಂಬಿಟ್ರೆ ನಿಮ್ಮ ಕೈಯಲ್ಲಿ ಏನು ಖಂಡಿತ ಸಾಧ್ಯ ಆಗಲ್ಲ. ನಿಮ್ಮ ಕೈಯಲ್ಲಾಗುತ್ತೆ ಅಂತ ನೀವು ಬಲವಾಗಿ ನಂಬಿದ್ರೆ ಒಂದು ಹೊಸ ಚರಿತ್ರೆ, ಒಂದು ಹೊಸ ಇತಿಹಾಸ ಬರೆಯುವ ಶಕ್ತಿ ನಿಮ್ಮಲ್ಲಿದೆ. ನೀವು ಕಾರ್ಯೋನ್ಮುಖರಾಗುವುದರಿಂದ ಅದ್ಭುತಗಳೇ ಸಂಭವಿಸು ಸಂಭವಿಸುತ್ತೆ, ಸೃಷ್ಟಿಯಾಗುತ್ತೆ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ. ಮೈ ಡಿಯರ್ಸ್, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಒಂದೊಳ್ಳೆ ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. Thank you.